ಆತ್ಮೀಯ ವೀಕ್ಷಕರುಗಳೇ, ಲೋಕದ ಸ್ವರ ಸಂಚಿಕೆ ಆರಕ್ಕೆ ನಿಮ್ಗೆಲ್ರಿಗೂ ಪ್ರೀತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇವತ್ತು ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಿರುವಂಥದ್ದು ಬದುಕಿಗೆ ಅಮೃತವಾದ ನೀರಿಗೆ ಏಕೆ ಬೆಲೆ ಎನ್ನುವ ವಿಚಾರವನ್ನ ನಿಮ್ಮ ಮುಂದೆ ಚರ್ಚೆ ಮಾಡಬೇಕು ಅಂತ ನಾನಿಲ್ಲಿದ್ದೇನೆ. ಆತ್ಮೀಯರೇ, ನಮ್ಮ ಬದುಕಿಗೆ ನೀರು, ಗಾಳಿ, ನೆಲ ಹೇಗೆ ಮುಖ್ಯ ಅನ್ನುವ ಭಾವನೆಯನ್ನ ನಾವೆಲ್ಲರೂ ಇವತ್ತಿನಿಂದ ಅಂದಿನವರೆಗೂ ಯೋಚನೆ ಮಾಡಿಕೊಂಡು ಬದುಕು ಮಾಡಿಕೊಂಡು ಬಂದಿದ್ದೇವೆ. ಮನುಷ್ಯ ಉಗಮವಾಗಿದ್ದೇ ನೀರಿನ ಮೂಲಕ ಎನ್ನುವ ವಿವರಣೆಗಳುಂಟು. ಆದರೆ ಇಡೀ ಬದುಕನ್ನು ಕಟ್ಟಿಕೊಂಡ ಮನುಷ್ಯನಿಗೆ ನೀರು ಇಲ್ಲದಿದ್ದರೆ ಸಮರ್ಪಕವಾಗಿ ಜೀವನವನ್ನು ಸಾಧಿಸಲು ಸಾಧ್ಯವೇ ಇಲ್ಲ. ಈ ನೀರು ಅಂದರೇನು ಎನ್ನುವುದನ್ನ ಯೋಚನೆ ಮಾಡಬೇಕಾದ ಅಗತ್ಯ ಇದೆ. ನೀರನ್ನು ವಿಜ್ಞಾನ ಹೆಚ್ ಟು ಓ ಅಂತ ಹೇಳಿ ಗುರುತಿಸಿದೆ. ಆದ್ರೆ ನಮ್ಮ ಪರಂಪರೆ ನೀರನ್ನು ದೇವರೆಂದು, ಗಂಗೆ ಎಂದು ಯೋಚನೆ ಮಾಡುತ್ತಾ ಹೋಗುತ್ತದೆ. ಈ ಭೂಮಿ ಮೇಲೆ ಮುಕ್ಕಾಲು ಪರ್ಸೆಂಟ್ ನೀರಿದೆ, ಆದರೆ ಅದೆಲ್ಲವೂ ಉಪ್ಪು ನೀರು. ಇದರಿಂದ ಆಚೆಗೆ ಕಾಲು ಭಾಗ ಇರುವಂಥದ್ದೇ ಸಿಹಿ ನೀರು. ಈ ಕಾಲು ಭಾಗದ ನೀರನ್ನೇ ಮನುಷ್ಯ, ಕೋಟ್ಯಾಂತರ ಸಂಖ್ಯೆಯಲ್ಲಿರುವ ಮನುಷ್ಯ ತನ್ನ ದೈನಂದಿನ ಬದುಕಿಗೆ ಈ ನೀರನ್ನೇ ಬಳಸಿಕೊಳ್ಳುತ್ತಿದ್ದಾನೆ. ಈ ನೀರಿನ ಕುರಿತಾಗಿ ನಮ್ಮೊಳಗೆ ಪುರಾಣಗಳಿವೆ, ನಂಬಿಕೆಗಳಿವೆ, ಆಚರಣೆಗಳಿವೆ. ನೀರನ್ನು ಗಂಗಾ ಮಾತೆ ಎಂದು ಕರೆದಿದ್ದೇವೆ. ಎಲ್ಲ ಪುರಾಣಗಳು ನೀರಿನ ಮೇಲೆ ಮಾತನಾಡುತ್ತವೆ. ಭಗೀರಥ ಗಂಗೆಯನ್ನು ಭೂಮಿಗೆ ತಂದ ಎನ್ನುವ ಮಾತನ್ನ ನಾವು ಪದೇ ಪದೇ ನೆನಪು ಮಾಡುತ್ತೇವೆ. ಈ ನೀರನ್ನು ಗಂಗೆ ಎಂದು, ನೀರೆಂದು, ಸಲಿಲವೆಂದು, ಅಂಬು ಎಂದು, ದ್ರವವೆಂದು ಬೇರೆ ಬೇರೆ ಸ್ತರಗಳಲ್ಲಿ ಕರೆದಿದ್ದೇವೆ ಮತ್ತು ಅರ್ಥ ಮಾಡಿಕೊಂಡಿದ್ದೇವೆ. ಇವೆಲ್ಲವೂ ನೀರಿನ ಕುರಿತಾದ ಪರಿಕಲ್ಪನೆಗಳಾದರೂ ನೀರು ನಮಗೆ ಅಗತ್ಯವಾಗಿ ಬೇಕೇ ಬೇಕು. ನೀರಿಲ್ಲದೆ ನಾವ್ಯಾರು ಬದುಕು ನಡೆಸಲು ಸಾಧ್ಯವೇ ಇಲ್ಲ. ಹಾಗಾಗಿ ನಾವೆಲ್ಲರೂ ಎದ್ದು ಮುಖ ತೊಳೆಯೋದರಿಂದ ಹಿಡಿದು ನಮ್ಮ ಕುಡಿಯುವಿಕೆಗೆ, ಆಹಾರವನ್ನು ಬೇಯಿಸುವಿಕೆಗೆ, ನಾವು ಕೃಷಿ ಮಾಡಿದ ನೆಲಕ್ಕೆ, ಗದ್ದೆಗೆ, ಗಣ್ಣಕ್ಕೆ, ಹಸುವಿಗೆ, ಪ್ರತಿ ಒಂದಕ್ಕೂ ನೀರನ್ನೇ ಉಣ್ಣಿಸಿ ಬೆಳೆದಿದ್ದೇವೆ. ಜಗತ್ತಿನ ಎಲ್ಲ ನಾಗರಿಕತೆಗಳು ಹುಟ್ಟಿದ್ದು ನೀರಿನ ದಡದಲ್ಲೇ ಎನ್ನುವುದನ್ನು ಮರೆಯುವಂತಿಲ್ಲ. ಹೀಗೆ ಬದುಕಿಗೆ ಮಹತ್ವವನ್ನು ಪಡೆದಿರುವ ಈ ನೀರನ್ನು ನಾವು ಬಳಸುವ ಬಗೆ ಏನು ಎನ್ನುವುದನ್ನು ಯೋಚಿಸಬೇಕು. ಆದಿ ಮಾನವನಿಂದ ಹಿಡಿದು ಆಧುನಿಕ ಮಾನವನ ಮಧ್ಯದವರೆಗೆ ನೀರನ್ನು ಹೊಳೆಯ ಮೂಲಕ, ಹಳ್ಳದ ಮೂಲಕ, ಕೆರೆಯ ಮೂಲಕ, ತೊರೆಯ ಮೂಲಕ, ಅಂತರ್ಜಲದ ಮೂಲಕ ನೀರನ್ನು ಬಳಸಲಾಗುತ್ತಿತ್ತು.
ಆದರೆ ಮನುಷ್ಯನ ಚಟುವಟಿಕೆಗಳು ಬದಲಾದಂತೆ ನೀರಿನ ದಾಹ ಉಂಟಾಯಿತು. ಆಧುನಿಕವಾಗಿ ಮನುಷ್ಯ ಬೆಳೆಯುತ್ತಾ ಬಂದ ಹಾಗೆ ನೀರನ್ನು ಮಾರಾಟದ ವಸ್ತುವಾಗಿ ಇಟ್ಟುಕೊಂಡ. ಅನೇಕ ಕಂಪನಿಗಳನ್ನು ಅನೇಕ ಕಂಪನಿಗಳು ಬೇರೆ ಬೇರೆ ಹೆಸರುಗಳಿಂದ ನೀರನ್ನು ಮಾರಾಟ ಮಾಡುವ ಕಡೆಗೆ ಯೋಚಿಸಿತು. ಹಾಗಾದರೆ ನೀರಿಗೆ ಬಾಟಲಿ ಆಯಿತು, ದುಡ್ಡಾಯಿತು, ಲೀಟರ್ ಎಂಬ ಮಾಪಕಗಳು ಹುಟ್ಟಿಕೊಂಡಿತು. ಮನುಷ್ಯನ ಬಗ್ಗೆ ಬದಲಾವಣೆಯಾಯಿತು, ಚಿಂತನೆಯು ಬದಲಾವಣೆಯಾಯಿತು. ನೀರಿಗಾಗಿ ಹಳ್ಳಕ್ಕೆ ಹೋಗುತ್ತಿದ್ದವನು, ನೀರಿಗಾಗಿ ಕೆರೆಗೆ ಹೋಗುತ್ತಿದ್ದವನು, ನೀರಿಗಾಗಿ ತಮ್ಮ ಮನೆಯ ಮುಂದಿನ ಬಾವಿಗೆ ಹೋಗುತ್ತಿದ್ದವನು ಈಗ ಆ ಕ್ರಮ ನಮ್ಮಲ್ಲಿಲ್ಲ. ನೀರು ನಮಗೆ ಟ್ಯಾಪಿನ ಮೂಲಕ ಟ್ಯಾಂಕಿಯಿಂದ ನೀರ ನೀರು ನೇರವಾಗಿ ಮನೆಯ ಬಚ್ಚಲಿಗೆ ಬರುತ್ತದೆ. ಒಂದು ನಮಗೆ ಕುಡಿಯಲು, ಆಹಾರ ಬೇಯಿಸಲು ಅಂಗಡಿಗಳಲ್ಲಿ ನೀರಿನ ಡಬ್ಬಗಳನ್ನು ಕೊಡುತ್ತಿದ್ದಾರೆ. ನಾವು ಅಲ್ಲಿ ದುಡ್ಡು ಕೊಟ್ಟು, ಹಣ ಕೊಟ್ಟು ನೀರಿನ ಡಬ್ಬಗಳನ್ನು ತಂದು ಬಳಸುತ್ತಿದ್ದೇವೆ. ಹಾಗಾಗಿ ನೀರು ಅನ್ನುವಂಥದ್ದು ಮಾರುಕಟ್ಟೆಯನ್ನ ವ್ಯವಸ್ಥೆಯನ್ನು ಪಡೆದುಕೊಂಡ ಮೇಲೆ ನೀರಿನ ಪವಿತ್ರತೆಯ ಭಾಗ ನಮ್ಮಿಂದ ಕಳೆಯುವಂತೆ ಮಾಡಿತು. ಇದರ ಜೊತೆಯಲ್ಲಿ ಮನುಷ್ಯನು ನೀರಿಗೆ ಉಂಟು ಮಾಡಿದ ಅತ್ಯಾಚಾರಗಳಾಗಿರಬಹುದು, ಅನಾಚಾರಗಳಾಗಿರ್ಬೋದು, ತನ್ನ ಕೈಗಾರಿಕೆ, ತನ್ನ ತೋಟ, ತನ್ನ ಗದ್ದೆ, ತನ್ನೆಲ್ಲ ವ್ಯವಸ್ಥೆಯಲ್ಲಿ ಉಂಟು ಮಾಡಿದ ಕಸಗಳನ್ನು, ತ್ಯಾಜ್ಯಗಳನ್ನು ನೀರಿಗೆ ಎಸೆದಿದ್ದರಿಂದ ಇವತ್ತು ಪ್ರಕೃತಿ ದತ್ತವಾದ ನೀರಿನ ಮೂಲಗಳೆಲ್ಲವೂ ಬರಡಾಗಿ ಬಿಟ್ಟಿದೆ, ಕಲುಷಿತಗೊಂಡಿದೆ, ಮಲಿನವಾಗಿ ಬಿಟ್ಟಿದೆ. ಈ ನಡುವೆ ನೀರೇ ಎನ್ನುವುದು ನಮ್ಮ ಜೊತೆ ಕಾಣ ಸಿಗುತ್ತಿಲ್ಲ. ಎಷ್ಟೋ ರೈತರು ಸಾವಿರಾರು ಅಡಿಗಳಷ್ಟು ಭೂಮಿಯನ್ನು ಕೊರೆದರೂ ಇವತ್ತು ನೀರು ನಮ್ಮೊಂದಿಗೆ ಸಿಗುತ್ತಿಲ್ಲ. ಜೋರಾಗಿ ಮಳೆ ಬಂದಾಗ ನದಿ, ಹಳ್ಳ, ಕೊಳ್ಳಗಳು ತುಂಬಿ ಹರಿಯುತ್ತವೆ. ಮರುಕ್ಷಣಕ್ಕೆ ನೀರಿಲ್ಲದೆ ಬತ್ತಿ ಬರಡಾಗುತ್ತವೆ. ಹೀಗಿರುವ ವ್ಯವಸ್ಥೆ ನಮ್ಮ ಮುಂದಿದೆ. ಮುಂದೊಂದು ದಿನ ಹೀಗೆ ನೀರಿನ ಸಮಸ್ಯೆ ಉಂಟಾದರೆ ನಮಗೆ ಕುಡಿಲಿಕ್ಕೂ ಸಹ ನೀರು ಸಿಗುವುದಿಲ್ಲ. ಇವತ್ತು ನಾವು ನೀರಿಗಾಗಿ ಅಣೆಕಟ್ಟೆ ಕಟ್ಟಿದ್ದೇವೆ, ಚೆಕ್ ಡ್ಯಾಮ್ಗಳನ್ನು ಮಾಡಿದ್ದೇವೆ, ಕೆರೆಗಳನ್ನು ರೂಪಿಸಿದ್ದೇವೆ, ಕಾಲುವೆ ಕಟ್ಟಿದ್ದೇವೆ. ಆದರೆ ನಮ್ಮೊಳಗೆ ಇರುವ ಮನೆಯಲ್ಲಿ ನೀರಿನ ಮೂಲಗಳೆಂದು ಭಾವಿಸಿಕೊಂಡಿದ್ದ ಅದೆಷ್ಟೋ ಬಾವಿಗಳು ನಾವು ಅದರತ್ತ ನಡೆಯದೆ ಅವು ನಶಿಸಿ ಹೋಗಿವೆ. ಮಂಗಳೂರಿನಲ್ಲಿ ಹಂಪಣ್ಣನ ಕಟ್ಟೆ ಎಂಬ ಊರನ್ನು ನಾವು ಹೇಳುತ್ತೇವೆ. ಇಲ್ಲಿ ಹಂಪಣ್ಣ ಎನ್ನುವ ವ್ಯಕ್ತಿ ಅಲ್ಲಿದ್ದ ಬಾವಿಯಿಂದ ನೀರು ಬೆಲ್ಲವನ್ನು ತಂದು ಬರುವ ಜನರಿಗೆ ಇಟ್ಟು ಅವರ ದಾಹವನ್ನು ತೀರಿಸುತ್ತಿದ್ದ ಎಂಬ ಮಾತುಂಟು. ಆದರೆ ಇವತ್ತು ಆ ರೀತಿಯ ಬಾವಿಗಳಿಲ್ಲ. ನಾವು ಬಾವಿಯ ಕಡೆಗೆ ನಡೆಯುವುದನ್ನೇ ಬಿಟ್ಟಿದ್ದೇವೆ, ನೀರು ಸೇದುದನ್ನು ಬಿಟ್ಟಿದ್ದೇವೆ, ರಾಟೆ ನಮಗೆ ಗೊತ್ತಿಲ್ಲ. ಹೀಗಿರುವಾಗ ನೀರಿನ ಮೂಲಗಳು ನಮ್ಮಿಂದ ದೂರವಾಗುತ್ತಿದ್ದಂತೆ ಪ್ರಕೃತಿಯು ನೀರಿನ ಮೂಲಗಳನ್ನು ನಮ್ಮಿಂದ ಕಳೆಯುವಂತೆ ಮಾಡಿದೆ. ಹೀಗಿದ್ದಾಗ ಮುಂದೊಂದು ದಿನ ನಾವು ನೀರಿಗಾಗಿ ಯುದ್ಧ ಮಾಡಬೇಕಾದ ಸ್ಥಿತಿ ಬರಬಹುದು. ನಾವೆಲ್ಲರೂ ಎಚ್ಚೆತ್ತುಕೊಳ್ಳಬೇಕು. ನಮ್ಮ ಮನೆಯ ಮುಂದೆ ನಾಲ್ಕು ಗಿಡಗಳನ್ನು ನೆಡಬೇಕು. ಹಸಿರು ಹೊದ್ದ ಪರಿಸರ ನಮ್ಮ ಜೊತೆಯಲ್ಲಿ ಇರಬೇಕು. ನೀರಿಗೆ ಕಸ ಎಸೆಯುವುದನ್ನು ನಾವು ಕಡಿಮೆ ಮಾಡಬೇಕು. ನೀರನ್ನು ಪವಿತ್ರ ಎಂಬ ಭಾವನೆಯ ಮೂಲಕ ನೋಡಿಕೊಂಡರೆ ನಾವು ನೀರನ್ನು ಕುಡಿಯಬಹುದು, ನಮ್ಮ ಮುಂದಿನ ಪೀಳಿಗೆಯೂ ನೀರು ಕುಡಿಯಬಹುದು, ಬದುಕು ಮಾಡಬಹುದು ಎನ್ನುವುದೇ ನನ್ನ ಆಲೋಚನೆಯಾಗಿದೆ. ನಮಸ್ಕಾರ.